ಸಮಸ್ತ ಕನ್ನಡಿಗರಿಗೂ ಸ್ವಾಗತ. ಇವತ್ತು instant breakfast recipe, ಇದನ್ನು ನಾವು ಬೆರಕೆ ರೊಟ್ಟಿ ಅಂತ ಕರಿತೇವೆ. ಈ ಬೆರಕೆ ರೊಟ್ಟಿನ ಹೇಗೆ ಮಾಡೋದಂತ ನೋಡೋಣ. ಇದಕ್ಕೆ ಮೊದಲು ಒಂದು ಪಾತ್ರೆಯಲ್ಲಿ 3/4 ಕಪ್ ಆಗುವಷ್ಟು ರವೆ, ಸಣ್ಣ ರವೆ, 3/4 ಕಪ್ ಆಗುವಷ್ಟು ಕಡಲೆ ಹಿಟ್ಟು, 3/4 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಮತ್ತು 3/4 ಕಪ್ ಆಗುವಷ್ಟು ಗೋಧಿ ಹಿಟ್ಟು ಇದನ್ನ ಹಾಕ್ಕೊಂಡು ಅದಕ್ಕೇನೆ 3/4 ಕಪ್ ಆಗುವಷ್ಟು ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ದೊಡ್ಡ ಚಮಚ ಬಿಳಿ ಎಳ್ಳು, ಒಂದು ಸಣ್ಣ ಚಮಚ ಜೀರಿಗೆ, ಅರ್ಧ ಚಮಚ ಆಗುವಷ್ಟು ಓಮದ ಕಾಳು ಮತ್ತು ಒಂದು ಚಮಚ ಆಗುವಷ್ಟು ಸಣ್ಣಗೆ ಹೆಚ್ಚಿದ ಹಸಿಮೆಣಸು, ಇವುಗಳನ್ನೆಲ್ಲ ಹಾಕಿ ಚೆನ್ನಾಗಿ ಕಲಸಿಕೊಳ್ಬೇಕು. ಈಗ ನಾವು ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ನೋಡ್ಕೊಂಡು ಹಾಕ್ಕೊಂಡು ನಾವು ಹೇಗೆ ಚಪಾತಿಗೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ತೇವೆ ಹಾಗೇನೆ ಕಲಸಿ ಅದನ್ನು ನಾದ್ಕೊಂಡು ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು. ನೀರನ್ನು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕಿ ಚೆನ್ನಾಗಿ ನಾದ್ತಾ ಇದನ್ನ ಕಲಿಸ್ಕೊಳ್ಬೇಕು. ಹೀಗೆ ಚಪಾತಿ ಹಿಟ್ಟಿನ ಹದಕ್ಕೆ ಬಂದಿದೆ. ಈಗ ಇದನ್ನ ಒಂದು 15 ನಿಮಿಷ ಹೀಗೇನೆ ಒಂದು ಪ್ಲೇಟ್ ಮುಚ್ಚಿ ಇಟ್ಕೊಳ್ಬೇಕು. 15 ನಿಮಿಷ ಆದಮೇಲೆ ಪುನಃ ಒಂದು ಸ್ವಲ್ಪ ಹೊತ್ತು ನಾದಿ ನಂತರ ಉಂಡೆಗಳನ್ನು ಮಾಡಿ ನಾವು ಹೇಗೆ ಚಪಾತಿನ ಮಾಡ್ತೇವೆ ಸೇಮ್ ಹಾಗೇನೆ ಚಪಾತಿ ಥರ ಲಟ್ಟಿಸ್ಕೊಳ್ಬೇಕು. ಇದು ಚಪಾತಿ ಮಾಡಿದಷ್ಟು ಸಾಫ್ಟ್ ಆಗಿ ಬರೋದಿಲ್ಲ, ರೊಟ್ಟಿ ಥರ ಸ್ವಲ್ಪ ಗಟ್ಟಿಯಾಗಿ ಬರ್ತದೆ. ಯಾಕಂದ್ರೆ ನಾವು ರವೆ ಮತ್ತೆ ಕಡಲೆ ಹಿಟ್ಟು ಹಾಕಿರ್ತೇವೆ. ಮಾಡುವ ಕ್ರಮ ಮಾತ್ರ ಚಪಾತಿ ಮಾಡಿದ ಹಾಗೆ ಇರ್ತದೆ. ಇದನ್ನ ಹೇಗೆ ಚೆನ್ನಾಗಿ ಚಪಾತಿ ಥರ ಲಟ್ಟಿಸ್ಕೊಳ್ಬೇಕು. ಇದರಲ್ಲಿ ನಾವು ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ರವೆ ಇದೆಲ್ಲವುದನ್ನ ಹಾಕೋದ್ರಿಂದ ಇದನ್ನ ಬೆರಕೆ ರೊಟ್ಟಿ ಅಂತ ಕರಿತೇವೆ. ನಿಮ್ಗೆ ಇಷ್ಟ ಇದ್ರೆ ಬೇಕಿದ್ರೆ ಇದಕ್ಕೆ ಖಾರದ ಪುಡಿ ಅಥವಾ ಇನ್ನು ಬೇರೆ ಮಸಾಲೆಗಳನ್ನ ಹಾಕೊಂಡು ಮಾಡ್ಕೊಳ್ಬೋದು. ಹೀಗೆ ಚಪಾತಿ ತರ ಇದನ್ನ ತೆಳ್ಳಗೆ ಲಟ್ಟಿಸ್ಕೊಂಡು ಕಾದ ಹಂಚಿಗೆ ಹಾಕಿದ್ದೇನೆ. ಹಂಚನ್ನ ಮೊದಲೇ ಕಾಯಿಸ್ಲಿಕ್ಕೆ ಇಟ್ಟಿದ್ದೆ. ಒಂದು ಕಡೆ ತಿರುವಿ ಹಾಕಿ ನಂತರ ಇದಕ್ಕೆ ತುಪ್ಪ ಹಾಕೊಳ್ಬೇಕು. ಎಣ್ಣೆ ಹಾಕಿ ಕೂಡ ಮಾಡ್ಬೋದು, ಆದ್ರೆ ತುಪ್ಪ ಹಾಕೊಂಡು ಕಾಯಿಸ್ಕೊಂಡ್ರೆ ತಿನ್ಲಿಕ್ಕೆ ರುಚಿ ಚೆನ್ನಾಗಿರ್ತದೆ. ಹೀಗೆ ಎರಡು ಕಡೆ ಚೆನ್ನಾಗಿ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಇದನ್ನ ಕಾಯಿಸ್ಕೊಂಡು ಸರ್ವ್ ಮಾಡ್ಬೋದು. ಸರ್ವ್ ಮಾಡುವಾಗ ಖಾರವಾದ ಯಾವುದೇ ಚಟ್ನಿ ಅಥವಾ ಪಲ್ಯ ಅಥವಾ ಯಾವುದಾದ್ರೂ ವೆಜ್ ಗ್ರೇವಿ ಇದ್ರೆ ಅದರ ಜೊತೆ ಸರ್ವ್ ಮಾಡಿದ್ರೆ ತಿನ್ಲಿಕ್ಕೆ ತುಂಬಾ ಚೆನ್ನಾಗಿರ್ತದೆ. ಇನ್ಸ್ಟೆಂಟ್ ಆಗಿ ಮಾಡ್ಕೊಳ್ಬೋದು. ಇವತ್ತಿನ ಈ instant breakfast recipe ಬೆರಕೆ ರೊಟ್ಟಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇನ್ನೂ ಹೆಚ್ಚಿನ ರೆಸಿಪಿಗಾಗಿ ನಮ್ಮ ಚಾನೆಲ್ shettys kitchen ಕನ್ನಡಕ್ಕೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.